ನಿಮಗೆಲ್ಲ ಗೊತ್ತಿರೋ ಹಾಗೆ, ಹಲೋ, ಸೈಲೆನ್ಸ್, ಸೈಲೆನ್ಸ್ ಪ್ಲೀಸ್. ನಿಮಗೆಲ್ಲ ಗೊತ್ತಿರೋ ಹಂಗೆ ಈ ಥರ ತುಂಬ ಸಿನಿಮಾ ಪ್ರೀಮಿಯರ್ ಶೋಗಳಿಗೆ ಬರ್ತೀವಿ. ಬಂದಾಗ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಅಂತ ಇಷ್ಟ ಆಗಿದೆಯೋ ಆಗಿಲ್ವೋ ಹೇಳಲೇಬೇಕಾಗತ್ತೆ. ಬಟ್ ಕೆಲವು ಸಿನಿಮಾಗಳು ಸತ್ಯ ನುಡಿಸ್ಬಿಡುತ್ತೆ ಅಂತ ಕೆಲವೇ ಸಿನಿಮಾಗಳಲ್ಲಿ ನಿಜ ಹೇಳ್ತೀನಿ, ಇದು ನಾಳೆ ಜನ ಹೇಳ್ತಾರೆ ನೋಡಿ ಈ ಸಿನಿಮಾ ಹೆಂಗೋಗುತ್ತೆ ಅಂತ. ಇದೇನೋ ನನಗೆ ತುಂಬ ಅದ್ಭುತವಾಗಿ ನಿಮ್ಮ ಫಸ್ಟ್ ಫಿಲಮ್ ಅನ್ಸಲ್ಲ ನಿಜವಾಗ್ಲೂ. ನೀವು ಫಸ್ಟ್ ಸಿನಿಮಾ ಈ ಥರ ಒಂದು ಸ್ಕ್ರೀನ್ ಪ್ಲೇ, ಈ ಥರ ಒಂದು performance, fight, everything is so good. ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀರಾ. ತುಂಬ ನಿಮ್ಮ ಭವಿಷ್ಯ ತುಂಬ ಇದೆ, ತುಂಬ ಸಿನಿಮಾಗಳು ಮಾಡ್ತೀರಾ. ಯಾಕಂದರೆ ನಮಗೆ ರೈಟ್ರು ಡೈರೆಕ್ಟ್ರುಗಳು, ನೀವು ಆರ್ಟಿಸ್ಟಾಗಿ ಚೆನ್ನಾಗಿ ಮಾಡಿದರೆ ಚೆನ್ನಾಗಿ ಕಾಣಿಸ್ತೀರಾ. ನಮ್ಗೆ ರೈಟ್ರು ಡೈರೆಕ್ಟರ್ ನಮ್ಮ ಕನ್ನಡಕ್ಕೆ ಬೇಕು. ನನಗೆ ಆಶ್ಚರ್ಯ ಅನಿಸ್ತು, ನೀವು ಈ ಕಥೆನ ಸ್ಕ್ರೀನ್ ಪ್ಲೇ ಬರೆದು ಈ ಥರ ಸಿನಿಮಾ ಡೈರೆಕ್ಟ್ ಮಾಡಿದಿರ ಅಂದರೆ ತುಂಬ ತುಂಬ ಖುಷಿ ಆಯ್ತು ನಿಜವಾಗ್ಲೂ. ಏ ಇಲ್ಲಿ ಇಲ್ಲಿ I am god ಅಂದ್ಬಿಟ್ಟಿದ್ದೀರಾ, ದೇವರ ಆಶೀರ್ವಾದನೇ ಇದೆ ನಿಜವಾಗ್ಲೂ. ಎಲ್ಲ ಕ್ಲಾಪ್ಸ್ ಹೊಡಿದೆ. Really proud of you. ತುಂಬಾ ಒಳ್ಳೇದಾಗ್ಲಿ ಸರ್ ನಿಮಗೆ. ಮನೆಗೆ ಬನ್ನಿ, ಸಕ್ಸಸ್ ಮೀಟ್ ನಮ್ಮ ಮನೇಲಿ ಮಾಡಿ. ಓಕೆ.
ಮೈಸೂರು ಬಂದ.
ಹಾಂ, ಬರ್ತೀವಿ ಬರ್ತೀವಿ, ಖಂಡಿತ ಬರ್ತೀವಿ. ಒಳ್ಳೇದಾಗಲಿ ಸರ್. ಒಳ್ಳೇದಾಗಲಿ.